ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 24ರ PROMO. ಮೇಡಮ್, ಒಂದು ಅಂಗಕ್ಕೆ ತೊಂದರೆಯಾಗಿದೆ ಎನ್ನುವಾಗ ಅವನ ಕಣ್ಣಿನಲ್ಲಿ ತುಂಟತನ ಇಣುಕುತ್ತಿತ್ತು. ಹೌದಾ, ಏನಾಗಿದೆ? ನನಗೆ ಹಾರ್ಟ್ ಟ್ರಬಲ್ ಶುರುವಾಗಿದೆ ಮೇಡಮ್. ನನ್ನ ಹತ್ರ ಬಂದಿದ್ದು ವ್ಯರ್ಥ, ಬೇರೆ ಯಾರಾದರೂ ಹಾರ್ಟ್ ಸ್ಪೆಷಲಿಸ್ಟ್ ಹತ್ರ ಹೋಗಿ ತೋರಿಸಿ ಅವಳು ಉತ್ತರಿಸಿದಾಗ ಅವನು ಅವಳತ್ತ ಬಾಗಿ ತನ್ನ ಚೂಪು ನೋಟವನ್ನು ಅವಳ ದೃಷ್ಟಿಯೊಡನೆ ಬೆರೆಸಿದ. ಅಂದು ಮಧ್ಯಾಹ್ನ ಚಿಕಿತ್ಸಾ ಕ್ಲಿನಿಕ್ನಿಂದ ಹೊರಡುತ್ತಿದ್ದ ಸಂದರ್ಭದಲ್ಲಿ ಅವಳ ರಿಸೆಪ್ಷನಿಸ್ಟ್ ಬಂದು, ಮೇಡಮ್, ಯಾರೋ ಒಬ್ಬರು ಪೇಷಂಟು ಮಧ್ಯಾಹ್ನ 1 ಗಂಟೆಗೆ ಬಂದವರು ಕಾಯ್ತಾ ಇದ್ದಾರೆ, ಈಗಾಗಲೇ ಲೇಟಾಯಿತು, ಮೇಡಮ್ ಊಟಕ್ಕೆ ಹೋಗ್ತಾರೆ, ಆಮೇಲೆ ಬನ್ನಿ ಅಂದರೆ ಕೇಳ್ತಾನೇ ಇಲ್ಲ ಎಂದು ಹೇಳಿದಾಗ ಅವಳು ತನ್ನ ಚೇರ್ನಿಂದ ಎದ್ದು ನಿಂತು, ತುಂಬ ಹಸಿವಾಗ್ತಿದೆ, ಆಮೇಲೆ ಸಂಜೆ 5 ಗಂಟೆಗೆ ನನ್ನನ್ನು ಬಂದು ಭೇಟಿಯಾಗೋಕೆ ಹೇಳಿ ಎಂದಾಗ, ಇಲ್ಲ ಮೇಡಮ್, ಈಗಲೇ ನಿಮ್ಮನ್ನು ಅರ್ಜೆಂಟಾಗಿ ನೋಡಬೇಕಂತೆ, ಎಷ್ಟು ಹೇಳಿದರೂ ಕೇಳ್ತಿಲ್ಲ, ಇವತ್ತು ನಿಮ್ಮನ್ನು ನೋಡದೆ ಅವರು ಇಲ್ಲಿಂದ ಕದಲೋದೇ ಇಲ್ವಂತೆ, ಹಠ ಹಿಡಿದು ಕೂತ್ಬಿಟ್ಟಿದ್ದಾರೆ ತನ್ನ ಅಸಹಾಯಕತೆ ತೋಡಿಕೊಂಡಳು. ಹಾಗಾದರೆ ಯಾರೋ ಚಾಣಕ್ಯನ ವಂಶದವರಿರಬೇಕು, ಸರಿ ಒಳಗೆ ಬರೋಕೆ ಹೇಳಿ. ಅವಳು ತನ್ನ ಸ್ಥಾನದಲ್ಲಿ ಕುಳಿತುಕೊಳ್ಳುವಷ್ಟರಲ್ಲಿ ಪ್ರತ್ಯಕ್ಷ ಕನ್ಸಲ್ಟಿಂಗ್ ರೂಮಿನ ಒಳಗೆ ಬಂದ. ನಾನು ರೋಗಿಯಾಗಿ ಇಲ್ಲಿಗೆ ಬಂದಿಲ್ಲ, ನನಗೊಂದು ಡೌಟ್, ನನಗೆ ಗೊತ್ತಿಲ್ಲದೆ ನನ್ನ ಹೃದಯ ಯಾವಾಗ ಕದ್ಬಿಟ್ರಿ ನೀವು? ನೀವೇ ಅದನ್ನು ಅಚಾತುರ್ಯದಿಂದ ಕಳೆದುಕೊಂಡು ತಪ್ಪು ನನ್ನ ಮೇಲೆ ಹೊರಿಸೋದು ತೀರಾ ಅನ್ಯಾಯ ಮಿಸ್ಟರ್ ಪ್ರತ್ಯಕ್ಷ. ನೋ ನೋ, ಅನ್ಯಾಯ ಆಗಿರೋದು ನನಗೆ ಡಾಕ್ಟರ್, ಅದು ನಿಮ್ಮಿಂದಾನೇ ಆಗಿದ್ದು ಅಂತ ಕನ್ಫರ್ಮ್ ಆಗಿದೆ, ಆಮೇಲೆ ಅದನ್ನು ಸರಿಪಡಿಸೋದು ನಿಮ್ಮ ಕೆಲಸ ತಾನೇ? ಚೂಪು ನೋಟ ಬೀರಿ ಪ್ರಶ್ನಿಸಿದ. ಏನ್ರೀ ಇದು, ಹೊಟ್ಟೆ ಹಸಿವಿನಿಂದ ಪ್ರಾಣ ಹೋಗ್ತಾ ಇದೆ, ಊಟಕ್ಕೆ ಹೋಗೋಣ ಅಂದರೆ ಅದಕ್ಕೂ ಬಿಡದೆ ಆಪಾದನೆ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಲ್ಲ, ನಾನೇನು ಅನ್ಯಾಯ ಮಾಡಿದ್ದೀನಿ ನಿಮಗೆ? ಬೇಸರದಿಂದಲೇ ಪ್ರಶ್ನಿಸಿದಳು. ನಿಮ್ಮಂಥ ಮುದ್ದಾದ ಹುಡುಗಿ ಆರಾಮವಾಗಿ ಮದುವೆಯಾಗಿ ಗಂಡನ ಜೊತೆ ಸುಖವಾಗಿ ಸಂಸಾರ ಮಾಡ್ಕೊಂಡಿರಬೇಕು, ಅದು ಬಿಟ್ಟು ಮೂರು ಹೊತ್ತು ರೋಗಿಗಳ ಜೊತೆ ಕಳೆಯೋ ಈ ವೃತ್ತಿ ಯಾಕೆ ಆರಿಸಿಕೊಂಡ್ರಿ? ಹಾಸ್ಪಿಟಲ್ ಪೇಷಂಟ್ ಅಂದಮೇಲೆ ದಿನಕ್ಕೆ ನೂರಾರು ಜನರನ್ನು ಭೇಟಿಯಾಗೋ ಚಾನ್ಸ್ ಇದೆ, ಅದರಿಂದ ಎಷ್ಟು ಜನರ ನಿದ್ದೆ ನೆಮ್ಮದಿ ಕೆಡಿಸಿದ್ದೀರೋ, ಎಷ್ಟು ಹೃದಯದಲ್ಲಿ ಬಿರುಗಾಳಿ ಎಬ್ಬಿಸಿದ್ದೀರೋ, ಅದರ ಅರಿವೇನಾದರೂ ಇದೆಯಾ ನಿಮಗೆ? ಹೌದು, ನೀವು ಬೇಕು ಬೇಕು ಅಂತ ಈ ವೃತ್ತಿ ಆರಿಸಿಕೊಂಡಿರೋದು ಯಾತಕ್ಕಾಗಿ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.